ನಾವೇನ್ ಮಾಡ್ಲಿಕ್ಕೆ ಬಂದೀವಿ ಅದನ್ನ ಮಾಡ್ಕೋಬೇಕು, ಹೋಗ್ತಾ ಇರ್ಬೇಕು. ಹಂಗೆ ಬಜಾರ್ ಮಾಡಕ್ ಬಂದೀವಿ. ಯಾವ ಬಜಾರ? ಇದ್ರೊಳಗೆ ಎಲ್ಲಾನು ಮಾಡ್ಯಾರ. ನಿಮ್ಗೆ ಹೇಳ್ತೀನಿ, ಎಲ್ಲವನ್ನ ಗೆದ್ದು ಹೋಗ್ಬೇಕು. ಸಂಸಾರ ಅಂತಂದ್ರೆ ನಿಮ್ಗೆ ಹೇಳ್ತೀನಿ ಒಂದೇ ಒಂದು ಉದಾಹರಣೆಯನ್ನ. ಈ ಇಲಿ ಹಿಡ್ಯಾಕ ಬಲಿ ಇಟ್ಟಿರ್ತೀರ, ನಿಮ್ಮಲ್ಲಿ ಇಲಿ ಬಹಳ ಅದಾವ, ಹೌದಲ್ರಿ? ನಾವು ಅಲ್ಲಿ ಚೀಲ ಒಟ್ಟ್ಯಾರ ನೋಡ್ತೀನಿ, ನಿಮಗೆ ಪುಟಕ್ ಪುಟಕು ಓಡೇ ಬರ್ತಾವ ಹಂಗ ಒಳಗೆ. ನಾ ಅನ್ಕೊಂಡಿ ಎಲ್ಲೇರಿ ಬ್ಯಾಗ ನಮ್ಮ ಏನಾರು ಪುಸ್ತಕ ಅದು ಕಡ್ದು ಗಿಡವ ಅಂತ ನಮ್ಮ ಚಿಂತೆ. ಆ ಇಲಿ ಹಿಡಿಲಿಕ್ಕೆ ನೀವೊಂದು ಬಲಿ ಇಟ್ಟಿರ್ತೀರಿ, ಹೌದಲ್ಲ? ಆ ಬಲಿ ಒಳಗೆ ಏನೇನು ಇಟ್ಟಿರ್ತೀರಿ? ಏನೇನು ಇಟ್ಟಿರ್ತೀರಿ? ಏನೇನು ಇಟ್ಟಿರ್ತೀರಿ? ಮೊದಲನೇದು ಹೇಳಿದ್ರೆ ಬಜಿ. ಅಲ್ಲಿ ಹೇಳಿದ್ರೆ ಬಂತು ನನಗೆ ಸುದ್ದಿ, ಅಮ್ಮ ಹೇಳಿದ್ರು ಬಜಿ, ಶೇಂಗಾ, ಟಮಾಟೊ ಇವನ್ನೆಲ್ಲ ಇಟ್ಟಿರ್ತೀರಿ. ಅದು ಏನು ಮಾಡ್ತೈತಿ ನೋಡಿದ ತಕ್ಷಣ ಒಳಗೆ ಯಾವಾಗ ಹೋಗ್ಲಿ, ಅದನ್ನ ಯಾವಾಗ ತಿನ್ಲಿ, ಅದಕ್ಕೆ ಗೊತ್ತಿಲ್ಲ. ಇದು ಒಂದು ಬಲಿ, ನನ್ನ ಮೃತ್ಯುವ ಬಲಿ ಅನ್ನೋದು ಗೊತ್ತಿಲ್ಲ. ಯಾವಾಗ ಅದು ಬಜಿ ತಿನ್ಬೇಕಂತೇಳಿ ಬಾಕಲ ಹುಡುಕ್ಯಾಡಿ ಹುಡುಕ್ಯಾಡಿ ಒಳಗೆ ಹೋತು, ಟಣ್ಣಂತ ಸಪ್ಪಳ ಬರ್ತೈತಲ್ಲ, ಇದೇನು ಶಪ್ಪಳ ಬಂತು ಅಂತೈತದ. ಹಿಂಗ ನೋಡ್ತೈತಿ, ಹೋಗಾಕ ಹಾದಿ ನೋಡ್ತ ಬಜಿ ತಿನ್ನಂಗಿಲ್ಲದ. ನೀವು ಬೇಕಾದ್ರೆ ಬಜಿ ಇಟ್ಟು ನೋಡ್ರಿ, ನೀವು ಒಟ್ಟ ಬಜಿ ಮುಟ್ರಂಗಿಲ್ಲ, ಅವು ಓಡಾಡ್ತೈತಿ ಹಂಗ ಒಳಗ. ಇದು ಓಡ್ಯಾಡೋ ಸೈಡ್ದೊಳಗೆ ಒಂದು ಇನ್ನೊಂದು ಬಂತು ಅಂತಂದ್ರ ಒಳಗೆ ಬರಬ್ಯಾಡೋ ಅದು ಹೇಳ್ತಿರ್ತೈತಿ. ಇದು ಹೊರಗಿಂದ ಅಂತತೈತಿ, ಹಾ ಮಗನ ನೀ ಒಬ್ಬನ ತಿನ್ನಾವೇನ, ನೀ ಭಾಳ ಬೆರಿಕಿದೀನಿ, ನಾನು ಬಂದ ಬಿಡ, ಬ್ಯಾಡು ಬರಬ್ಯಾಡು, ಬಿದ್ದು ಒದ್ದಾಡಕತ್ತೀನಿ ಬರಬೇಡ. ಹ್ಮ್ ನಾ ಬರಾವ. ಹುಡುಕ್ಯಾಡಿ ಹುಡುಕ್ಯಾಡಿ ನಿಮಗೆ ಹೇಳತ್ತೀನಿ, ಒಳಗಡೆ ಬಂದ ಟಣ್ ಅಂತಂದ್ರೆ ಅದು ಮತ್ತೆ ಚಾಲುನ. ಅದಕ್ಕೂ ನೀ ಹೇಳಿದ ಕರೆ ಐತಲ್ಲೋ, ನೀ ಹೇಳಿದ ಕರೆ ಐತಲ್ಲ, ಹೇಳಿದ ನಿನಗೆ ಬಡ್ಕೋಣಿ ಕೇಳಲಿಲ್ಲಪ್ಪ. ಇನ್ನೊಂದು ನಾಲ್ಕೈದು ಬರ್ತಾವ, ಅವು ಎರಡು ಹೇಳಿರ್ತಾವ, ಬರಬೇಡ ಬರಬೇಡ, ನೀವು ಒಟ್ಟ ತಿನ್ನವ್ರ ಇಬ್ರು ಅಲ್ಲ ಗಬ್ರುಗೋಡ್ರೆ ಭಾರಿ ಇದೆ ನೀವು ಅಂತಾವ. ಹಿಂಗ ಏಳೆಂಟು ಅದ್ರೊಳಗೆ ಬಿದ್ದ ನಂತರ ನಿಮಗೆ ಹೇಳ್ತೀನಿ, ಬರೇ ಒದ್ದಾಡ್ತಿರ್ತಾವ. ನಿಮ್ಮ ಟಮಾಟ ಬಜಿ ಶೇಂಗಾ ಅವು ಹಂಗೆ ಇರ್ತಾವ ಅದ್ರೊಳಗೆ. ನೋಡ್ರಿ ನೀವು ಬೇಕಾರೆ ಪರೀಕ್ಷೆ ಮಾಡಿ ನೋಡ್ರಿ ಮನ್ಯಾಗ. ಇದನ್ನ ನಾ ಯಾಕೆ ನಿಮಗೆ ಹೇಳಾಕತ್ತೀನಿ ಅಂತಂದ್ರ, ಇದೇನು ನಮ್ಮ ಜೀವನ ಅನ್ನುವಂಥದ್ದು ಏನೈತಿಲ್ಲ ಒಂದು ಬಲಿ. ಈ ಬಲಿಯೊಳಗ ದೇವರು ಏನ್ ಮಾಡಿಟ್ಟ ಅಂದ್ರ ಎಲ್ಲವನ್ನ ಮಾಡಿಟ್ಟ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನುವಂತಹ ಏನು ಅರಿಷಡ್ ವರ್ಗಗಳದಾವಲ್ಲ ಅವನ್ನೆಲ್ಲ ಮಾಡಿಟ್ಟ. ಈಗ ನೋಡ್ರಿ, ಎಲ್ಲ ಹಿರಿಯರಿದ್ದವ್ರು ಅಂತಿರ್ತಾರ, ಕೆಲವರು ತಿಳಿದವ್ರು ಬಹಳ ಹಿರಿಯರಿದ್ದಾರಲ್ಲ, ಮುದುಕು ವಯಸ್ಸದವ್ರು, ಎಪ್ಪತ್ತು ಎಂಬತ್ತು ವಯಸ್ಸದವ್ರು, ಅವರೆಲ್ಲ ಹೇಳ್ತಿರ್ತಾರ ನಮಗ, ತಮ್ಮ ಇದನ್ನ ಮಾಡಬೇಡು, ಕುಡಿಬ್ಯಾಡೋ, ಆ ನೀವೊಬ್ಬ ಕುಡಿಯೋದು ರುಚಿ ನಾವೇನಿ ಅಣತಾವ್ ಹುಡುಗರು. ಮನಿಯೊಳಗೆ ಬಹಳ ಚಂದ ಇರ್ಬೇಕು ತಮ್ಮ, ಹಿಂಗೆಲ್ಲ ಹೇಳ್ತಾರೆ. ಆದ್ರೆ ಯಾವುದೋ ಪಚನ ಆಗಂಗಿಲ್ಲ ಮಾತುಗಳು. ಯಾವಾಗ ಅದು ಆಗ್ತದೆ ಅಂತಂದ್ರೆ ಅನುಭವ ಆದಾಗ ಅದ್ರದ್ದು ಹೆಂಗ ಆಗ್ತದಲ್ಲ, ಹಂಗ ದೇವರ ಇದನ್ನೆಲ್ಲ ಮಾಡಿಟ್ಟ, ಈ ಬಲಿ ಮಾಡಿಟ್ಟ, ಬಲಿಯೊಳಗ ಬಜಿ ಇವು ಇವು ಎಲ್ಲ ಇಟ್ಟನಲ್ಲ, ಅದ್ರೊಳಗೆ ಹೋಗ್ಬೇಕಂತ ಮನುಷ್ಯ ಬರೀ. ಯಾವಾಗ ಆ ಪಂಜರದೊಳಗ ಬಿತ್ತು ಅದು ಮುಗಿದು ಹೋಯ್ತದ್ರ ಕತಿ. ಹಂಗ ನಾವು ನಮ್ಮ ಜೀವನದೊಳಗ ಎಲ್ಲವನ್ನು ಕೂಡ ನೋಡ್ಬೇಕು, ಯಾವ್ಯಾವ ಸಂದರ್ಭಗಳು ಹೇಗದಾವೆ, ಯಾವ್ಯಾವ ವ್ಯವಸ್ಥೆಯೊಳಗ ನಮ್ಮನ್ನ ಹೆಂಗ ಕಾಡ್ತಾವ, ಅವನ್ನೆಲ್ಲ ಇಟ್ಟಂತ ಸಂದರ್ಭದೊಳಗ ಹೆಣ್ಣು ಹೊಣ್ಣು ಮಣ್ಣು ಅನ್ನುವಂಥದ್ದೇನು ಮಾಯ ಐತಲ್ಲ, ಆ ಮಾಯದ ಪ್ರಪಂಚಕ್ಕೆ ನಾವು ಯಾರು ಹೋಗ್ಬಾರ್ದಪ್ಪ. ಎಲ್ಲಾ ಇತಿಹಾಸವನ್ನು ತೆಗೆದು ತಾವು ನೋಡ್ಬೇಕು. ಇವು ಮೂರೇ ಹೇಳ್ತಾವ ಒಟ್ಟು. ಏನು ನಾವು ಕೋರ್ಟ್ ಕಚೇರಿ ಇವೆಲ್ಲ ಕೆಲಸಗಳಂತ ಏನ್ ನಾವು ಜಗಳ ಪ್ರಾರಂಭ ಆಗಿರ್ತೈತಲ್ಲ, ಇವು ಮೂರೇ ಇರ್ತಾವ. ಒಂದು ಭೂಮಿ ಜಗಳ, ಅದಿಲ್ಲ ಅಂತಂದ್ರ ಒಂದು ಬಂಗಾರದ ಜಗಳ, ಅದಿಲ್ಲ ಅಂತಂದ್ರೆ ಒಂದು ಹೆಣ್ಣಿನ ಜಗಳ. ಇದು ಮೂರೇ. ಅದಕ್ಕೆ ಮೂರನ್ನ ಹೇಳ್ಯಾರ. ಇವನ್ನೆಲ್ಲ ಬಿಟ್ಟ ಅವ ಅಣಮವಾಗಿ ಕೂತ, ಜಗಳ ಹಚ್ಕೋತ ಕೂತಾನ ಒಟ್ಟು. ಈ ಮಾಯೆಯೊಳಗ ಗೆದ್ದಂಥವ್ರು ಯಾರಂತಂದ್ರ ಅವರು ಅಲ್ಲಮಾಪ್ರಭುದೇವರು. ಅವರ ಹಾದಿಯೊಳಗೆ ಬರುವಂತಹ ಎಲ್ಲವನ್ನ ಗೆದ್ದಂಥವ್ರು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳನ್ನುವಂತಹದ್ದನ್ನ ತಿಳ್ಕೊಬೇಕು ನಾವೆಲ್ಲ. ಅವರು ತಿಳ್ಕೊಂಡ್ರು, ಸಮಾಜವನ್ನು ಸ್ವಚ್ಛಾಗಿ ತೊಳೆದರು, ತೊಳ್ಕೋ ಅಂತ ಹೋದರು. ಅಂತಹ ಮಹಾಸ್ವಾಮಿಗಳವರು ಎಡೆಯೂರಿನ ಸಿದ್ಧಲಿಂಗರ ದರ್ಶನವನ್ನು ಮಾಡಿಕೊಂಡು ಶಿವಯೋಗ ಮಂದಿರಕ್ಕೆ ಬರ್ತಾರೆ. ಯಾವಾಗ ಶಿವಯೋಗ ಮಂದಿರಕ್ಕೆ ಬಂದ್ರು ಅದೇ ಸಮಯಕ್ಕನೆ ಪಂಚಾಕ್ಷರಿ ಗವಾಯಿಗಳವರು ಸೊಲ್ಲಾಪುರಕ್ಕೆ ಹೋಗ್ತಾ ಇರ್ತಾರೆ. ಹೋಗುವಂತಹ ಸಂದರ್ಭದೊಳಗ ಕುಮಾರ ಮಹಾಶಿವಯೋಗಿಗಳವರ ದರ್ಶನವನ್ನು ಮಾಡಿಕೊಂಡು, ಯಪ್ಪ ಸೇವಕರು ಹೋಗಿ ಹೇಳ್ತಾರೆ ಕುಮಾರ ಶಿವಯೋಗಿಗಳವರಿಗೆ, ಕುಮಾರೇಶ ಪಂಚಾಕ್ಷರಿ ಗವಾಯಿಗಳವರು ಬಂದ್ರಪ್ಪ ಅಂದ ತಕ್ಷಣ ಹಾನಗಲ್ ಕುಮಾರ ಶಿವಯೋಗಿಗಳವ್ರಿಗೆ ಇಷ್ಟು ಆನಂದ ಆಗ್ತದ. ಅಯ್ಯೋ ನಮ್ಮ ಮಗ ಬಂದ, ಅಯ್ಯೋ ನಮ್ಮ ಮಗ ಬಂದ ಅಂತೇಳಿ ಹೋಗಿ ಅಪ್ಪುಗೊಳ್ತಾರೆ. ಹೊರಗೆ ಹೋಗಿ ಅಪ್ಪಿಕೊಂಡು ಒಳಗೆ ಕರ್ಕೊಂಡು ಹೋಗ್ತಾರೆ. ಬಾರಪ್ಪ ಪಂಚಾಕ್ಷರಿ ಕೂಡು, ಹೆಂಗದೀಪ, ಎಲ್ಲ ನಿಮ್ಮ ಆಶೀರ್ವಾದ ಬುದ್ಧಿ, ಆರಾಮದೀನಿ. ಮತ್ತ ಎಕಡೆ ಹೊಂಟಂಗದ ನೀವು? ಸೊಲ್ಲಾಪುರಕ್ಕೆ ಕಾರ್ಯಕ್ರಮ ಐತಿರಿಪ್ಪ, ಹೊರಟೀವಿ, ಹಂಗ ನಿಮ್ಮ ದರ್ಶನ ಮಾಡಿಕೊಂಡು ಬಹಳ ದಿವಸ ಆಯ್ತಿಲ್ಲಪ್ಪ ಹೊರಟೀವಿ.
ನಿನ್ನ ಶಿಷ್ಯ ಬಳಗನು ಬಹಳ ಆಯ್ತಲ್ಲಪ್ಪ ಅಂತಂದ್ರು ಗುರುಗಳು. ಹೌದ್ರಿಪ್ಪ, ಮತ್ತೇನೂ ತ್ರಾಸಿಲ್ಲೇನು ಅಂತ ಕೇಳಿದ್ರು ಗುರುಗಳು. ಕೇಳಿದಾಗ ಒಮ್ಮೊಮ್ಮೆ ತ್ರಾಸ ಆಗ್ತೈತಿಪ್ಪ, ಆದ್ರ ಆಶ್ಚರ್ಯ ಅಂತಂದ್ರ ಒಂದು ಕ್ಷಣ ನಿಮ್ಮನ್ನು ಸ್ಮರಿಸ್ಬಿಟ್ವಿ ಅಂತಂದ್ರ ಯಾವುದೋ ಒಂದು ರೂಪದೊಳಗೆ ಬಂದು ಎಲ್ಲಾ ನಿವಾರಣೆ ಮಾಡಿಬಿಡ್ತಿದ್ರಿಪ್ಪ, ಎಲ್ಲಾ ನಿವಾರಣೆ ಮಾಡಿಬಿಡ್ತಿದ್ರಿ. ಆದ್ರೂ ಒಂದು ಅಳಕ ಕಾಡ್ತಾ ಇತ್ತೆಪ್ಪ ನನಗ, ಕುಮಾರೇಶನನ್ನ ಸಮೀಪದೊಳಗಿಲ್ಲಲ್ಲ, ಕುಮಾರೇಶನನ್ನು ನೋಡು ಸುಯೋಗದೊಳಗೆ ನಾನಿಲ್ಲಲ್ಲ, ಕುಮಾರೇಶನ ಮಾತುಗಳನ್ನ ಕೇಳಲಿಕ್ಕೆ ನನಗಾಗ್ತಾ ಇಲ್ಲಲ್ಲ ಅಂಥೇಳಿ ನೋವು ಪಟ್ರು. ಅವಾಗ ಬಂದಿರಿಪ್ಪ, ಪೂಜಾ ಪ್ರಸಾದ ಮಾಡ್ರಿಪ್ಪ ಅಂತಂದ್ರು ಗುರುಗಳು. ಮಾಡ್ತೀವ್ರಿಪ್ಪ, ಮಾಡ್ಕೊಂಡು ಹೊರಡ್ತೀವಿ ಅಂತ ಅಂದರು. ಅಂದ ತಕ್ಷಣ ಕುಮಾರಶಿವಗಳು ಹೇಳ್ತಾರೆ, ಗವಾಯಿ, ನಿನ್ನ ಧ್ವನಿ ಕೇಳಿ ಬಹಳ ದಿವಸ ಆಯ್ತು ಮಗ, ಬಹಳ ದಿವಸ ಆಯ್ತು. ಈ ಜೀವ ಪರಮಾತ್ಮನಲ್ಲಿ ಹೋಗುವಂಥದ್ದೊಂದು ತತ್ವ ಹಾಡೋ ಮಗ, ತತ್ವ ಹಾಡು.
ಏ
ಕುಮಾರ ಮಹಾಶಿವಗಳು ಸೀದಾ ಗದ್ದಿಗೆಗೆ ಹೋಗಿ ಮಹಾಮಂಗಳಾರತಿಯನ್ನು ಮಾಡುತ್ತಾರೆ. ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಸಿದ್ಧಲಿಂಗ ಶಿವಯೋಗಿಗಳ ಸ್ಥಾನದಲ್ಲಿ ಕುತ್ಕೊಂಡು ಒಂದು ಪದ್ಯವನ್ನು ಬರೀತಾರೆ. ಯೋಗಿ ವರೇಣ್ಯ ನಾನಪರಾಧೆ. ಕುಮಾರ ಮಹಾಶಿವಯೋಗಿಗಳು ಬಹಳಷ್ಟು ಒಳ್ಳೆಯ ಕವಿಗಳು ಕೂಡ ಆಗಿದ್ರು. ಏನು ನಾವೀಗ ಜಯಲಿಂಗ ಅಂತ ಏನು ಹಾಡ್ತೀವಲ್ಲ, ಅದು ಕುಮಾರ ಮಹಾಶಿವಯೋಗಿಗಳೇ ಬರೆದಿರುವಂತಹದ್ದು. ನಾವು ಹೆಂಗ ಬಸವಣ್ಣನ ವಚನದ ಹಿಂದೆ ಹೆಂಗ ಕೂಡಲ ಸಂಗಮ ದೇವ ಅಂತ ಬರ್ತದಲ್ಲ, ಸರ್ವಜ್ಞನವರದು ಏನು ಬರ್ತದ? ಸರ್ವಜ್ಞ ಅಂತ ಬರ್ತದ. ದಾಸಿಮಯ್ಯನವರದು ಏನು ಬರ್ತದ? ಏನ್ ಬರ್ತತಿ? ಜೇಡಿರ ದಾಸಿಮಯ್ಯನವ್ರ ಅಂಕಿತನಾಮ ಏನು? ಏನು? ಯಾರೋ ಏನು ದಾಸಿಮಯ್ಯನವರೇ ಗೊತ್ತಿಲ್ಲ ನಮಗ. ವಚನ ಕೇಳಿರಿಲ್ಲೋ? ಏನು? ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುವುದು ಶಿವಂಗೆ. ಈ ವಚನ ಯಾರು ಬರ್ದಾರ? ಅವರೇ ಬರ್ದಾರ. ಅವ್ರದ್ದು ಹೆಂಗ ರಾಮನಾಥ ಅಂತ ಬರ್ತದಲ್ಲ, ಎಲ್ಲಾ ಶರಣರ ವಚನಗಳಿಗೆ ಒಬ್ಬೊಬ್ಬರ ಅಂಕಿತನಾಮ ಹೇಗಿದೆಯಲ್ಲ, ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರು ಏನೇನೋ ಬರ್ದಾರಲ್ಲ, ಕೊನೆಗೆ ಶಿವಯೋಗ ಅಂತ ಇದ್ರ ಅದು ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರು ಶಿವಯೋಗ.
ಶಿವಯೋಗವನ್ನ ಬಹಳಷ್ಟು ಗುರುಗಳು ಕಂಡಂಥವರು. ಅಲ್ಲೇ ಗದ್ದಿಗೆಯಲ್ಲಿ ಕುತ್ಕೊಂಡು ಬರೀತಾರೆ, ಯೋಗಿ ವರೆಣ್ಯ ನಾನಪರಾಧೆ. ಬಹಳ ಅದ್ಭುತವಾಗಿರುವಂಥದ್ದದು. ಕುಮಾರ ಮಹಾಶಿವಯೋಗಿಗಳು ಈ ಎಲ್ಲ ಕಾರ್ಯಗಳನ್ನು ನೋಡಿರುವಂತಹ ತೋಂಟದಾರ್ಯ ಮಠದ ಜಗದ್ಗುರುಗಳವರು, ಯಾಕ್ರಿಪ್ಪ ನಾವು ಹೇಳಿದ ನಂತರ ನಿಮ್ಮ ನಿಯಮಗಳನ್ನು ಬದಲಾವಣೆ ಮಾಡಿಕೊಂಡ್ರೇನು ಅಂತ ಬಂದು ಕೇಳಿದ್ರು. ನಿಮಗೆ ಹೆಂಗ ಅನಿಸ್ತತೆ ಹಂಗೆ ಮಾಡ್ರಿ ಅಂತ ಹೇಳಿದ್ರು. ಇಲ್ಲ, ಆಗಿರುವಂತಹ ಘಟನೆಯನ್ನು ಎಲ್ಲವನ್ನು ವಿವರವಾಗಿ ಹೇಳಿದ್ರು. ಅವರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ನಂದು ಕ್ಷಮಾ ಮಾಡ್ರಿ ಅಂಥೇಳಿ ಆ ಸನ್ನಿಧಾನಕ್ಕೆ ಪ್ರಾರ್ಥನೆಯನ್ನು ಮಾಡ್ತಾರೆ. ನಾನು ಅಪರಾಧಿ ಆಗ್ಬಿಟ್ಟೆ. ಆವಾಗ ಸಿದ್ದೇಶ್ವರ ಶ್ರೀಗಳಂತಾರೆ ಜಗದ್ಗುರುಗಳವರು, ಇದು ನಿರ್ವಿಕಲ್ಪ ಸಮಾಧಿ. ಈ ಸಮಾಧಿಯೊಳಗ ಒಂದಿಷ್ಟು ಸಂಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ, ಸಿದ್ಧಿ ಸಮಾಧಿ. ಏನು ಸಂಕಲ್ಪ ಸಮಾಧಿ ಅಂತಂದ್ರ ಹೇಳ್ತಾರೆ ಬಹಳ ಜನ, ನಾನು ಇಂಥ ಸಮಯಕ್ಕನ ಶಿವನಲ್ಲಿ ಒಂದಾಗ್ತೇನೆ. ಇವರು ಸಂಕಲ್ಪವನ್ನು ಮಾಡಿಕೊಂಡಂಥವ್ರು. ಅಂತಹ ಸಂಕಲ್ಪವನ್ನು ಮಾಡಿಕೊಂಡಂತ ಸಾಲಿನೊಳಗೆ ಯಾರು ಬರ್ತಾರಂತಂದ್ರೆ ಯಳಂದೂರದ ಬಸವಲಿಂಗ ಮಹಾಸ್ವಾಮಿಗಳವರು, ಅಥಣಿಯ ಮುರುಘೇಂದ್ರ ಶಿವಯೋಗಿಗಳವರು, ಪಂಚಾಕ್ಷರ ಗವಾಯಿಗಳವರು. ಹಾಗೆ ಈ ನಾಡಿನೊಳಗೆ ಬಂದಂಥವರು ಮತ್ತೊಬ್ಬರು ಶಿಶುನಾಳ ಶರೀಫರು. ಇವರೆಲ್ಲ ಸಂಕಲ್ಪ ಸಮಾಧಿಯನ್ನು ಹೊಂದಿದಂಥವ್ರು. ಇನ್ನು ನಿರ್ವಿಕಲ್ಪ ಅಂತಂದ್ರೆ ಈ ನಿರ್ವಿಕಲ್ಪ ಸಮಾಧಿಯನ್ನ ಎಲ್ಲ ರೆಡಿ ಮಾಡಿಕೊಂಡು ಜೀವಂತ ಇರುವಾಗಲೇ ಹೋಗಿ ಕೂಡುವಂತಹದ್ದು, ಅಲ್ಲೇ ಕುತ್ಕೊಂಡು ಅಲ್ಲೇ ಪೂಜೆಯನ್ನು ಮಾಡ್ತಾ ಅಲ್ಲಿಯೇ ದೇಹವನ್ನು ಬಿಡುವಂತಹ ಕಾರ್ಯ. ಇನ್ನು ಸಿದ್ಧಿ ಸಮಾಧಿ ಯೋಗ. ಸಿದ್ಧಿ ಸಮಾಧಿ ಯೋಗದವ್ರು ಹೆಂಗಿರ್ತಾರಂದ್ರ, ಈ ಕ್ಷಣದೊಳಗೆ ನಾನು ಉಸಿರಿಡ್ಕೊಂಡು ನಾನು ಹೋಗ್ತೀನಪ್ಪ ಅಂದ್ರೆ ಮುಗಿದು ಹೋಯ್ತು ಅವ್ರ ಸಿದ್ಧಿ ಸಮಾಧಿ. ಈ ಸಿದ್ಧಿ ಸಮಾಧಿಯನ್ನು ಯಾರು ಪಡ್ಕೊಂಡಿದ್ರು ಅಂತಂದ್ರ ಇಲ್ಲೇ ಗದಗ ಜಿಲ್ಲೆಯೊಳಗೆ ಬರುವಂತಹ ಹೊಸಳ್ಳಿಯ ಬೂದೀಶ್ವರ ಶಿವಯೋಗಿಗಳು. ಬೂದೀಶ್ವರರು ಅವ್ರು ಎಷ್ಟು ವರ್ಷ ಬದುಕಿದ್ರು ಅಂತಂದ್ರ ಏಳು ನೂರ ಎಪ್ಪತ್ತು ವರ್ಷ ಬದುಕಿದ್ರು. ಏನ್ರಿ, ಏಳು ನೂರ ಎಪ್ಪತ್ತು ವರ್ಷ ಬದುಕಿರುವಂತಹ ಬೂದೀಶ್ವರರು ಅವರು ಯಾವಾಗ ಲಿಂಗೈಕ್ಯ ಆಗ್ತಾರಂದ್ರ, ಇತ್ತಿತ್ಲಾಗ ಏನ್ ನಾವು ಶಿಶುನಾಳ ಶರೀಫರು, ಮಡಿವಾಳಪ್ಪನವ್ರು ಅಂತೆಲ್ಲ ಹೇಳ್ತೇವಲ್ಲ, ಕಡಕೋಳ ಮಡಿವಾಳಪ್ಪನವ್ರು, ಅವರ ಕಾಲಕ್ಕೆ ಅವ್ರ ಲಿಂಗದೊಳಗೆ ಆದಂಥವ್ರು. ಎಂತ ಅಂತ ಈ ಸಂಕಲ್ಪ ಸಿದ್ಧಿ ಎಲ್ಲರಿಗೂ ಬರೋದಿಲ್ಲ. ಈಗ ನೀವು ಇಷ್ಟೆಲ್ಲ ಕೂತೀರಿ, ಎಂದ್ ಹೋಗ್ತೀರಿ ಗೊತ್ತೈತೆ ನಿಮಗೆ? ಯಾರಿಗಾರು ಹೇಳ್ರಿ ಗೊತ್ತಿದ್ದವ್ರು. ಯಾರು ಇಲ್ಲಪ್ಪ ಶಿವ, ನಾವು ಇಲ್ಲ, ನಾವು ನಿಮ್ಮೊಳಗನ. ನಮಗೆ ಸಂಕಲ್ಪ ಸಿದ್ಧಿ ಗೊತ್ತಿಲ್ಲ, ನಮಗೆ ಸಿದ್ಧಿ ಯೋಗಗಳು ಗೊತ್ತಿಲ್ಲ, ನಮಗೆ ನಿರ್ವಿಕಲ್ಪ ಸಮಾಧಿ ಗೊತ್ತಿಲ್ಲ. ನಾವು ಏನಂತಂದ್ರ ತಿಳ್ಕೊಳ್ಳೋದು, ಒಂದಿಷ್ಟು ಜೀವನವನ್ನು ತೊಳ್ಕೊಳ್ಳೋದು. ಅವರು ಬಹಳಷ್ಟು ಮಾಡ್ಯಾರ, ಸುಮ್ಮನೆ ಒಂದಿಷ್ಟು ಒಂದಿಷ್ಟು ಕಿಂಚಿತ್ ಕಿಂಚಿತ್ ಅಂದಂಗಷ್ಟೇ. ಇದು ಒಂದು ಬಜಾರದೊಳಗೆ ನಾವು ಬಂದೀವಿ ಅಂದ ಮ್ಯಾಲ್ತ ಗುರುವಿನ ಕರುಣ ಆಗೈತಿ, ಈ ಬಜಾರಕ್ಕೆ ಬಂದೀವಿ ನಾವು. ಬಂದು ಒಳ್ಳೆಯ ಕಾರ್ಯಗಳನ್ನು ಮಾಡೋದು. ಅವರೆಲ್ಲ ಬಹಳ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದಾರ. ಅದಕ್ಕೆ ಹೇಳ್ತಾರ ಒಬ್ಬರು, ಕೇಳಿರ್ಲಿ ನೀವು, ಬಂದೀತಿ ಬಾ. ಆ ಪತ್ರವನ್ನು ನೋಡ್ತಾ ನೋಡ್ತಾ ಕುಮಾರ ಮಹಾಶಿವಗಳವರು, ಇನ್ನು ನಾವು ಇಲ್ಲಿ ಕೂಡೋದು ಬೇಡ, ಇನ್ನು ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತಾರಂದ್ರೆ ನಾವು ಹೈದರಾಬಾದಕ್ಕೆ ಹೋಗ್ಬೇಕು. ಹೈದರಾಬಾದಕ್ಕೆ ಯಾವ ಕಾರಣಕ್ಕಾಗಿ ಹೋಗ್ಬೇಕು ಅಂತಾದ ಆ ಲೆಟರ್ದೊಳಗೆ ಏನೈತಿ ಅಂತಂತ ಅಂದಾಗ, ಏನು ಮಹಾರಾಷ್ಟ್ರದೊಳಗೆ ಬರುವಂತಹದ್ದು ಪರಳಿ, ಪರಳಿ ವೈದ್ಯನಾಥ ಅಂತ ನಾವೇನು ಹೇಳ್ತೀವಲ್ಲ, ಅಲ್ಲಿ ಲಿಂಗ ಪೂಜೆಯನ್ನು ಮಾಡಲಿಕ್ಕೆ, ರುದ್ರಾಭಿಷೇಕವನ್ನು ಹೇಳಲಿಕ್ಕೆ ವೀರಶೈವ ಲಿಂಗಾಯತರು ಇವರು ಯೋಗ್ಯರಲ್ಲ ಅನ್ನೋದು ಬಂದಿತ್ತು. ಅದಕ್ಕೆ ತಾವು ಕುಮಾರ ಶಿವಗಳವರ ಹಾಡಿನೊಳಗೆ ಕೇಳ್ತೀರಿ ಏನಂತಂದ್ರೆ, ವೀರಶೈವ ಮತದೇಳ್ಗೆಗೆ ಪರಳಿ ವ್ಯಾಜ್ಯದೊಂದು ಕಗೆ, ಅದಕ್ಕಾಗಿ ಸ್ಥಾಪಿಸಿದ ವೀರಶೈವ ಮಹಾಸಭೆ, ಕಲೆ ಹಾಕಿದ ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರೊಂದ ಒಮ್ಮತಕ್ಕೆ ಜಯಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗೆ ಹಾಕುವುದಕ್ಕೆ. ತಾವು ಕೇಳ್ತೀರಿ, ಅದನ್ನ ನಿತ್ಯವೂ ಕೂಡ ಕೇಳ್ತೀರಿ. ವೀರಶೈವ ಮತದೇಳ್ಗೆಗೆ ಪರಳಿ ವ್ಯಾಜದೊಂದು ಹಗೆ, ಅದಕ್ಕಾಗಿ ಸ್ಥಾಪಿಸಿದ ವೀರಶೈವ ಮಹಾಸಭೆಯ, ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರುಂದ ಹೊಮ್ಮತಕ್ಕೆ, ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರೊಂದ ಹೊಮ್ಮತಕ್ಕೆ, ಜಯಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಕುದಕ್ಕೆ, ಜಯಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಕುದಕ್ಕೆ, ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದನೊಂದು ಹಾಡಾಗಿ.
ಆ ಸಂದರ್ಭ ಸನ್ನಿವೇಶ ಬಂತು. ಕುಮಾರ ಮಹಾಶಿವಯೋಗಿಗಳವರು ಆ ಪತ್ರವನ್ನು ತಗೊಂಡು ಸೀದಾ ಹೊರಟರು. ಮಹಾರಾಷ್ಟ್ರದೊಳಗಿರುವಂತಹ ಪರಳಿ ವೈದ್ಯನಾಥಕ್ಕ ಹೋಗಬೇಕು. ಅವರೆಲ್ಲ ತಯಾರು ಮಾಡಿಕೊಂಡು, ತಮ್ಮೆಲ್ಲ ಸೇವಕರನ್ನ ತಯಾರು ಮಾಡಿಕೊಂಡು ಅಪ್ಪವರು ಹೊರಟರು. ಅವರು ಹೋಗುವಂತಹ ಸಂದರ್ಭದೊಳಗ ಆ ಪತ್ರವನ್ನು ಮತ್ತೆ ನೋಡ್ತಾ ಇದ್ರು. ಒಂದಿಷ್ಟು ಗ್ರಂಥಗಳನ್ನು ಇಟ್ಕೊಂಡಿದ್ರು, ಅಧ್ಯಯನವನ್ನು ಮಾಡುವಂತಹ ಗ್ರಂಥರು, ಎಲ್ಲ ಅಧ್ಯಯನವನ್ನು ಮಾಡುವಂತಹ ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನು ತಗೊಂಡ್ರು. ಇರ್ಲಿ ಬಿಡ್ರಿ, ಅದು ಒದರ್ತೈತೆ ಹಂಗ ಗಾಡಿ ನೋಡಿಲ್ಲೇನೆ ಯಾವತ್ತ, ವಿಚಿತ್ರ ಅಂತ ಅನಿಸ್ತೈತೆ ನಿಮಗೂ. ಅದು ಯಾರೋ ಒಬ್ರು ಮುಟ್ಟಿರ್ತಾರ, ಅವು ಸೆನ್ಸರ್ ಗಾಡಿಗಳು ಬಂದಿರ್ತಾವ ಈಗೆಲ್ಲ, ಮುಟ್ಟಿದ್ರೆ ಒದರ್ತಾವ. ಅವೆಲ್ಲ ಯಾಕೆ ಬಂದಾಗ ಓದತ್ತೆ ನಿಮ್ಗೆ? ಯಾಕೆ ಬಂದಾಗ ಓದತಿ? ಕಳ್ರಿ ಹೆಚ್ಚಾಗ್ಯಾರಂತ ಏನ್ರಿ? ಡಾಕ್ಟರ್ಗಳು ಹೆಚ್ಚಾಗ್ಯಾರ ಅಂತಂದ್ರೆ ಏನರ್ಥ? ಪೇಷಂಟ್ಗಳು ಭಾಳ ಆಗ್ಯಾರಂತ. ಪೊಲೀಸರ ಭಾಗ ಭಾಳ ಆಗ್ಯಾರ ಅಂತಂದ್ರ ಏನ್ ಭಾಳ ಆಗ್ಯಾರು? ಕಳ್ರು ಭಾಳ ಆಗ್ಯಾರಂತ. ಎಲ್ಲಿ ಶಾಸ್ತ್ರ, ವಚನ, ಪುರಾಣ, ಪ್ರವಚನವನ್ನು ಭಾಳ ಜನ ಕೇಳಾಕತ್ತಾರಂತಂದ್ರ ಅಲ್ಲಿ ಧರ್ಮ ಬೆಳ್ಯಾಕತ್ತೈತಿ ಅಂತ ತಿಳ್ಕೊಬೇಕು, ಧರ್ಮದ ಜಾಗೃತಿ ಆಗ್ಲಿಕ್ಕತ್ತದಂತ. ಅದು ಸಿದ್ಧಿಯೋಗ ಇತ್ತು ಗುರುಗಳಿಗೆ. ಆ ಸ್ವಪ್ನದ ಸಿದ್ಧಿಯೋಗ ಬರ್ಲಿಕ್ಕೆ ಕಾರಣ ಏನು? ಹಿಂದಕ್ಕೆ ನಾವೇನು ನೀಲಮ್ಮ ತಾಯಿ ಇತಿಹಾಸವನ್ನು ನೋಡ್ತೀವಲ್ಲ, ಅವರು ಕೂಡ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗ ಒಬ್ಬ ಜಂಗಮಾಮೂರ್ತಿ ಬಂದು ಉಡಿಯೊಳಗ ಹೂವನ್ನ ಹಾಕಿದ. ಯಾವ ತಾಯಿ ಬ್ರಾಹ್ಮಿ ಮುಹೂರ್ತದೊಳಗ ಏನು ಕನಸನ್ನ ಕಾಣ್ತಾಳಲ್ಲ ಅದೆಲ್ಲ ಸತ್ಯ ಆಗತ್ತ. ಆ ತಾಯಿಗೆ ಬಂದಿರುವಂತಹ ಒಂದು ಚೈತನ್ಯದ ಶಕ್ತಿ ಅದು ಹಾನಗಲ್ಲ ಕುಮಾರ ಮಹಾಶಿವಗಳವರಿಗೆ ಬಂದಿತ್ತು. ಆ ಹಾನಗಲ್ಲ ಕುಮಾರ ಮಹಾಶಿವಗಳವರು ಮಲಗಿರುವಂತಹ ಸಂದರ್ಭದೊಳಗ ಬ್ರಾಹ್ಮಿ ಬೆಳಗಿನ ಜಾವ ಅವರಿಗೂ ಕೂಡ ಸ್ವಪ್ನ ಬೀಳುತ್ತೆ. ಏನು ಸ್ವಪ್ನ? ಎಲ್ಲರೂ ಶಾಂತವಾಗಿ ಮಲಗ್ಯಾರ. ಬೆಳಗಿನ ಜಾವ ಒಂದು ಮೂರು ಮೂರುವರೆ ಗಂಟೆ. ಏನು ಎಡೆಯೂರಿನ ತೋಂಟದ ಸಿದ್ಧಲಿಂಗರ ಗದ್ದಿಗೆಗೆ ಹೋಗಿ ಎಲ್ಲರೂ ನಮಸ್ಕಾರ ಮಾಡಿದ್ರಲ್ಲ, ಆ ನಮಸ್ಕಾರವನ್ನು ಮಾಡುವಂತಹ ಗದ್ದಿಗೆಯ ಮೇಲೆ ಎಡೆಯೂರು ಸಿದ್ಧಲಿಂಗರು ಕುತ್ಕೊಂಡು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅವರೊಡನೆ ಬಂದಿರುವಂತಹ ಎಲ್ಲ ಮಹಾಸ್ವಾಮಿಗಳವರು, ಗದುಗಿನ ಜಗದ್ಗುರುಗಳು. ಅದರ ಜೊತೆ ಜೊತೆಗೆ ಆಶ್ಚರ್ಯ ಅಂತಂದ್ರೆ ಅವರ ಗುರುಗಳಾಗಿರುವಂತಹ ಬಿದರಿಯ ಕುಮಾರ ಮಹಾಸ್ವಾಮಿಗಳು ಕೂಡ ಅಲ್ಲಿದ್ದಾರೆ.
ಎಲ್ಲರೂ ಪೂಜೆಯನ್ನ ನೋಡ್ತಾ ಇದ್ದಾರೆ. ಪೂಜೆಯನ್ನ ನೋಡಿ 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 ಆನಂದಪಟ್ಟು ಎಲ್ಲರಿಗೂ ಕೂಡ ಗುರುಗಳು ಪಾದೋದಕವನ್ನು ಕೊಡ್ತಾ ಇದ್ದಾರೆ. ಸಿದ್ಧಲಿಂಗೇರು ಸಿದ್ಧಲಿಂಗೇಶ್ವರರು ಪಾದೋದಕವನ್ನು ಕೊಡುವಂತಹ ಸಂದರ್ಭದೊಳಗೆ ಸರತಿ ಸಾಲಿನಲ್ಲಿ ಬಂದು ಎಲ್ಲರೂ ಪಾದೋದಕವನ್ನು ತಗೊಳ್ತಾ ಇದ್ದಾರೆ. ಎಲ್ಲರೂ ಪಾದೋದಕವನ್ನು ತಗೊಂಡ ನಂತರ ಅವರ ಗುರುಗಳಾಗಿರುವಂತಹ ಕುಮಾರ ಶಿವಯೋಗಿಗಳು ಹೇಳ್ತಾರೆ, ಬಿದರಿಯ ಕುಮಾರ ಶಿವಯೋಗಿಗಳು, ಕುಮಾರೇಶ ನೀವು ಬರ್ರಿಪ್ಪ ಪಾದೋದಕ ತಗೋರಿ ಅಂತಂದ್ರು. ಇಷ್ಟನ್ನೋದೇ ತಡ ಎಚ್ಚರ ಆಗ್ಬಿಡ್ತು ಕುಮಾರ ಮಹಾಶಿವಯೋಗಿಗಳವರಿಗೆ. ಇದೇನು ಆಶ್ಚರ್ಯ, ಇದೇನು ಆಶ್ಚರ್ಯ, ನಾನು ಗದ್ದಿಗೆಗೆ ನಮಸ್ಕಾರವನ್ನು ಮಾಡಲಿಲ್ಲ, ಆದರೆ ಇದು ಕೇವಲ ಅಂತ ಇಂಥ ಗದ್ದಿಗೆಯಲ್ಲ, ಇದು ನಿರ್ವಿಕಲ್ಪ ಸಮಾಧಿ. ಸಿದ್ಧಲಿಂಗರು ಏನು ಸಮಾಧಿಯೊಳಗೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡ್ತಾ ಮಾಡ್ತಾ ಸಮಾಧಿಯಾಗಿರುವಂತಹ ಒಂದು ಪುಣ್ಯಮಯ ಕ್ಷೇತ್ರ.
ಕರುಣಾಳು ಎಡೆಯು.